ಸ್ಟಾರ್ಟ್ ಆಗ್ಯದ.
ಹಾಯ್ ಫ್ರೆಂಡ್ಸ್, ಕುರುಡಿಗೆ ಎಲ್ಲ ಎಲ್ಲ ಹಿಡಿಬೇಕು, ಎಲ್ಲ ಕಾಣತ್ತಿಲ್ಲ. ಕುರುಡಿಗೆ ಹಾಕಾಕತ್ತೇವ್ ನೋಡ್ರಿ ನಾವು. ಕುರುಡಿಗೆ ಹಾಕಾಕತ್ತೇವ್ ನೋಡ್ರಿ ಫ್ರೆಂಡ್ಸ. ನಿಮ್ ಕಡೆ ಹೆಂಗ ಹಾಕ್ತಿರಿ ನೋಡ್ರಿ. ನಾ 3 ದಿನ ಅಕ್ಕಿ ನೆನೆ ಇಟ್ಟಿದ್ದೆ, ಅದನ್ನ ಮಿಕ್ಸರ್ಗೆ ಹಾಕಿ ಈ ತರ ಹಾಕಿ ನೋಡ್ರಿ, ಅವು ಎಷ್ಟು ಬೆಳ್ಳ ಕಾಣಕತ್ತಾವ ನೋಡ್ರಿ. ಇವತ್ತ ಬಿಳಿ ಹಾಕಿನಿ, ನಾಳೆಗೆ ಕಲರ್ದು ಹಾಕ್ತೀನ್ರಿ. ಚಲೋ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ ಖುಷಿ ನಾ ಹಾಕಾಕತ್ತಿದ್ ನೋಡಿ, ನಾನು ಹಾಕ್ತೀನಿ ಮಮ್ಮಿ ಕುರುಡಿಗೆ ಅಂತ ಹೇಳಿ ನನ್ನ ಕೈಯಿಂದ ಇಸ್ಕೊಂಡ್ ಹಾಕಾಕತ್ತಾವಡ್ರಿ. ಲಾಸ್ಟ್ 2 ಸಾಚೆ ಇತ್ತು, ನಾ ಹಾಕ್ತೀನಿ ಮಮ್ಮಿ ಅಂತ ಹೇಳಿ ಹಾಕಾಕತ್ತಾವಡ್ರಿ ನಮ್ ಖುಷವ್ವ. ನೋಡ್ರಿ ಹೆಂಗ್ ಹಾಕಾಕತ್ತಾಳ ನಮ್ ಖುಷಿ. ಹೆಣ್ಮಕ್ಳು ಮಾಡೋದಗದ ಮ್ಯಾಗ ಇಷ್ಟ ನೋಡ್ರಿ ಅವ್ರಿಗೆ. ನಾ ಹಾಕುದ್ ನೋಡಿ ನಾನು ಹಾಕ್ತೀನಂತೆ. 2 ಸಾಚೆ ಐತ್ ಲಾಸ್ಟ್ ಹಾಕಾಕತ್ತಾಳ್ರಿ. ಈಕಿ ನಮ್ ಚೋಟ್ ಬರೇ ಹಾಕಿದ್ದು ತಗೋ ನೋಡ್ರಿ, ನೆಕ್ಕೊಳ್ಳೋದು, ತಿನ್ನೋದು, ಓಡಾಡೋದು. ಇದೇ ನೋಡ್ರಿ ಫ್ರೆಂಡ್ಸ ನಮ್ಮ ಏಳಿಗಿ. ಇದು ಸರ್ಕಾರ ದವಾಖಾನೆ ಐತ್ರಿ ಮಗ್ಲ. ಇದೇನ್ ಕಾಣ್ತದಲ್ಲ ಇದು ಸರ್ಕಾರ ದವಾಖಾನೆ ನೋಡ್ರಿ. ನಮ್ಮ ಮನಿ ಹಿಂದೆ ಅದು ಸರ್ಕಾರ ದವಾಖಾನೆ. ಗಿಡ ಪಡ ಎಷ್ಟ್ ಚಂದ ಅದ ನೋಡ್ರಿ ಇಲ್ಲಿ. ಇದೇ ಸರ್ಕಾರ ದವಾಖಾನೆ. ಈ ಸಿಂಟ್ಯಾಕ್ಸ್ ಇಟ್ಟಿದೆ ನಮ್ಮ ಮನಿ. ಚೋಟ್ ನೋಡ್ರಿ ಹಾಕಿದ್ದು ತಗೊಂಡ್ ತಗೊಂಡ್ ಹೆಂಗ್ ತಿನ್ಕೋತ ಕೂತಾಳ ಅಲ್ಲಿ. ಹಾಕಾಕತ್ತಾಳ ನೋಡ್ರಿ ನಮ್ಮ ಖುಷಾವ ಇಲ್ಲಿ. ಆಕಿ ನೋಡ್ರಿ ಬಿಸಿಲಾಗ ಹೆಂಗ್ ಮಕ್ಕೊಳಕತ್ತ ಅಲ್ಲಿ. ಮುಕ್ಕೊಂಡ್ ತಿನ್ನಾಕತ್ತಾಳ ನೋಡ್ರಿ ಅಲ್ಲಿಗ. ಮುಕ್ಕೊಂಡ್ ತಿನ್ನಾಕತ್ತಾಳ ನೋಡ್ರಿ. ಆಯ್ತು ಫ್ರೆಂಡ್ಸ್, ಬಿಸಿಲು ಭಾಳ ಆಗೈತಿ. ಜಲ್ದಿ ಹಾಕ್ಬೇಕಂದ್ರ ಇವತ್ತು ಕುರುಡಿಗೆ ಹಾಕೋದ ನೆನಪಿದ್ದಿಲ್ಲ, ಹೊತ್ತಾಗಿ ನೆನಪಾಯ್ತು. 11:30 ಆಯ್ತು ನೋಡ್ರಿ ಟೈಮಿಗ. ಸಾಕ್ರಿ, ನಾವು ತಳಗ್ ಹೋಗ್ತೀವತ್ತ. ನಾಳೆಗೆ ಮತ್ತ ಕಲರ್ದು ಹಾಕ್ತೀನಿ. ಹಾಯ್ ಮಾಡ್ಚೋಟ್ರಿ.
ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಜೋರಾಗಿ ಹೇಳು.
ನಾ ಹಾಕಿದ್ ನಿಮ್ಗೆ ಎಲ್ರಿಗೂ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.
ಚೊಟ್ರು ನೀನು ಈಕಿ ಬರೇ ತಿನ್ನಾಕ ಬಡ್ಕೋತಾವಳ್ರಿ.
ತಿನ್ನಕ್ಕೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ತಿನ್ನಕ್ ಬರ್ರಿ ಅಂತ.
ಇಷ್ಟೊತ್ತನ ವಿಡಿಯೋ ನೋಡಿ ನಾನು ಊರಿಗೆ ಹೋಗಿನ ಅಂತ ನೀವು ಅನ್ಕೋತಿರ್ಬೋದ ಸ್ನೇಹಿತರೆ. ಊರಿಂದ ತಂಗಿ ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿ ಹಾಕಿದಾಳ್ರಿ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡತ್ತಿದ್ದೆ ನೋಡ್ರಿ. ಮೊನ್ನೆ ರತ್ನಾರೂರಾಗ ನಾಗೂರಾಗ ಜಾತ್ರೆ ಇತ್ತು ರೀ ಫ್ರೆಂಡ್ಸ, ಉರ್ಸ್ ಅಂತೇಳಿ. ಹಂಗಂತೇಳಿ ಉರ್ಸಿಗೆ ಹೋಗಿದ್ರ ಖುಷಿಯರೂರಿಗೆ. ಸೃಷ್ಟಿ, ಚಿನ್ನು ಮತ್ತು ಬಾಗು ಮೂರು ಮಂದಿ ಹೋಗಿದ್ರು ನೋಡ್ರಿ ಅವರು. ಸೊ ಅವಾಗ ಏನೈತಿ, ಅವರು ರತ್ನಾರ್ ತೋಟ ಐತೆ ನೋಡ್ರಿ. ತೋಟದಾಗ ಅಂದ್ರೆ ಅವರು ಎಲ್ಲ ಸ್ವಲ್ಪ ಈ ಥರ ಎಲ್ಲ ಕೆಲಸ ಮಾಡೋದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಕೂಡ ಹಾಕಿದ್ಲು ನೋಡ್ರಿ. ಹಂಗಂತೇಳಿ ಮತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡ್ರಪ್ಪ, ಶೇರ್ ಮಾಡಿರಿ, ಪ್ಲೀಸ್ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಊರನ್ ವಿಡಿಯೋಗಳು ಎಲ್ಲರೂ ಕೂಡ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಸೊ ನಿಮ್ಮೆಲ್ಲರಿಗೋಸ್ಕರ ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತಂಗಿ ಕಳಿಸಿರೋದಕ್ಕೋಸ್ಕರ ಆ ಒಂದು ಎಫರ್ಟ್ಗೆ ನಿಮ್ಮ ಲೈಕ್ ಒಂದು ಬೇಕಾ ಬೇಕು ನೋಡ್ರಿ. ಸೊ ಅವರು ಅಣ್ತಮ್ಮರು ಬಡ್ಡಿ ತೋಟ ಪಟ್ಟಿ ಅದಾವನ್ರಿ, ಅಲ್ಲೆಲ್ಲ ಸ್ವಲ್ಪ ಎಲ್ಲ ಸುತ್ತಾಡ್ಕೊಂಡು ಮಕ್ಕಳು ಅವರೆಲ್ಲರೂ ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ದಾರೆ ನೋಡ್ರಿ ಜಾತ್ರೆಗೆ. ಅಂದ್ರೆ ಫುಲ್ ಜಾತ್ರೆದೆಲ್ಲ ವಿಡಿಯೋಗಳು ಶೇರ್ ಮಾಡಿಲ್ಲ, ಯಾಕಂದ್ರೆ ಮಕ್ಕಳು ಸಣ್ಣ ಸಣ್ಣ ಅದಾರ ಹೊಸ್ರು ಗರ್ದಿ, ಹಾಗಾಗಿ ಮತ್ತು ಮೊಬೈಲ್ ಅದೇನು ಕೂಡ ಹಿಡಿದು ವಿಡಿಯೋ ಮಾಡಿಲ್ಲಕ್ಕ ಅಂತ ಅನ್ನತ್ತಿದ್ಲು ರತ್ನ. ಬಟ್ ನೋಡ್ರಿ ಎಲ್ಲ ನಾಷ್ಟ ಮಾಡೋದು, ಪಡ್ಡು ಮಾಡಿದ್ದಾರೆ ನೋಡ್ರಿ. ಪಡ್ಡು ಮತ್ತು ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದಾರೆ ಫ್ರೆಂಡ್ಸ್, ಸಾರಿ ಪಡ್ಡು ಮತ್ತು ಉಪ್ಪಿಟ್ಟು ನಾಷ್ಟ ಮಾಡತ್ತಿದ್ರ. ಚಿನ್ನೂ ಕುಂತಿದ್ದ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಅದು ಉದ್ದ ಬಂದ್ಬಿಟ್ಟಿತ್ತು ವಿಡಿಯೋ ಹಂಗಂತೇಳಿ ಮತ್ತು ನಾನು ಜೂಮ್ ಮಾಡಿ ಮತ್ತು ನಿಮ್ಗೆ ಈ ಥರ ಶೇರ್ ಮಾಡಾಕತ್ತಿದ್ದೀನಿ ನೋಡ್ರಿ. ಖಂಡಿತವಾಗ್ಲೂ ಒಂದು ಲೈಕ್ ಕೊಡ್ರಿ. ಚಿನ್ನಿ ನೋಡ್ರಿ ಅಡ್ಡಾಡಕತ್ತಿದ್ದಾಳ, ಎಲ್ಲರ ಮುದ್ದಿನ ತಂಗಿ ಅಂತ ಹೇಳ್ಬೋದು ಸದ್ಯಕ್ಕೆ ಚಿನ್ನಿ. ಚಿನ್ನಿಯಿಂದ ಮತ್ತು ಶ್ರೀ ಮತ್ತು ಈಗ ನಮ್ಮ ಓಂಕಾರ ನೋಡ್ರಿ ಫ್ರೆಂಡ್ಸ, ಅವ್ರು ಸಣ್ಣವರು. ಚಿನ್ನಿ ಅಂತೂ ಎಲ್ಲರಿಗೆ ಆಲ್ ಟೈಮ್ ಫೇವ್ರೇಟ್ ನೋಡ್ರಿ. ಈಗ ಹೆಣ್ಮಕ್ಳದೊಳಗೆ ಚಿನ್ನಿನೇ ಸಣ್ಣಕಿ, ಗಂಡು ಮಕ್ಳದೊಳಗೆ ನಮ್ಮ ಓಂಕಾರ ಸಣ್ಣವ ನೋಡ್ರಿ ಫ್ರೆಂಡ್ಸ. ಸೊ ಚಿನ್ನಿನ ನೀವು ಕೂಡ ಭಾಳ ಅಂದ್ರೆ ಭಾಳ ಲೈಕ್ ಮಾಡ್ತೀರಿ, ಇಷ್ಟಪಡ್ತೀರಿ. ಆಕಿನ ಮಾತುಗಳು ಕೇಳಕ್ಕೆ ನಿಮಗಂತೂ ಭಾಳ ಖುಷಿ ನೋಡ್ರಿ. ಅದಕ್ಕೂ ನಮ್ಗಂತೂ ಹೇಳಂಗನೇ ಇಲ್ಲ, ಆಕಿ ಬಂದ್ಲಂದ್ರೆ ಯಾರಿಗೆ TV ಆಗಲಿ ಮೊಬೈಲ್ ಆಗಲಿ ನೋಡುವಂಥ ಅವಶ್ಯಕತೆನೇ ಇಲ್ಲ. ಫುಲ್ಲ ನಮ್ಗೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಅಂತಲೇ ಹೇಳ್ಬೋದು. ಆ ಸಂಬಂಧಿ ಹೀಗೆ ಸಣ್ಣಕ್ಕಾಗಿ ನೋಡ್ರಿ ಇವಾಗ ಎಲ್ಲರೂ ಆಕಿನಿಂದನೇ ಫುಲ್ ಮಸ್ತಿ ಮಜಾ ಮಾಡಾಕತ್ತಿದಾರ ಅಂತ ಹೇಳ್ಬೋದು. ಅಷ್ಟು ಚೋಟ್ ಅದ ಅಂದ್ರೆ ಫ್ರೆಂಡ್ಸ, ಭಾಳ ಚೋಟ್ ಮೆಣಸಿನ್ಕಾಯಿ ಭಾಳ ಚುರುಕು ಅಂತ ನೋಡ್ರಿ, ಹಂಗೆ ಆಕಿ ಚೋಟಿ. ಇವಾಗ ಎಲ್ಲರೂ ಚಹಾ ಮಾಡಿದಾರೆ ಕಾಣಿಸ್ತದ, ಚಹಾ ಕುಡಿಯಕತ್ತಿದಾರೆ ನೋಡ್ರಿ. ಎಲ್ಲರೂ ಸೇರಿದಾಗ ಫುಲ್ ಖುಷಿ ಅಂತ ಅನ್ನಿಸ್ತದಲ್ಲ. ಸ್ಕೂಲ್ಗಳೆಲ್ಲ ರಜೆ ಇದಾವು, ಹಾಗಾಗಿ ಒಬ್ರಿಗೊಬ್ರು ಹಾಡೋದೆಲ್ಲ ಆಡಿ ಮಸ್ತ್ ಅಂದ್ರೆ ಮಸ್ತ ಜಾತ್ರೆನ ಖುಷಿಯಾಗಿ ಎಂಜಾಯ್ ಮಾಡಿದಾರೆ ಅಂತ ಹೇಳ್ಬೋದು. ಸೊ ಐಸ್ ಕ್ರೀಮ್ ನೋಡ್ರಿ, ಚಿನ್ನಿಗಂತೂ ಐಸ್ ಕ್ರೀಮ್ ಬೇಕಾ ಬೇಕಾ. ಸೊ ಒಬ್ರು ತಂದ್ರೆ ಈಗ ಎಲ್ಲರಿಗೆ ತರಲೇಬೇಕಾಗ್ತದೆ. ಹಾಗಾಗಿ ಎಲ್ಲರೂ ಈಗ ಐಸ್ ಕ್ರೀಮ್ ತಿಂತಾ ಇದ್ದಾರೆ ನೋಡ್ರಿ ಫ್ರೆಂಡ್ಸ. ಮಸ್ತ್ ಎಲ್ಲ ಮಜಾ ಮಾಡಿದ್ದಾರೆ ನೋಡ್ರಿ. ನಾವ ಮಿಸ್ ಆದ್ವಿ, ಬಟ್ ದೂರ ಅದೀವಿ ನೋಡ್ರಿ. ಸಮೀಪ ಇದ್ರೆ ನಾವು ಹೋಗೋದು ಬರೋದು ಮಾಡ್ತಿದ್ವಿ, ಬಟ್ ದೂರ ಆಗಿರೋದ್ರಿಂದ ನಮ್ಗೆ ಈ ಥರ ಎಲ್ಲ ಹೋಗೋದು ಬರೋದು ಭಾಳ ಕಡಿಮೆ. ಆದ್ರೆ ನಮ್ಮ ರತ್ನ ಊರಿಗೆ ಹೋಗಿದ್ದಂತೂ ಭಾಳ ರೇರ್. ನಾನು ಲಾಸ್ಟ್ ಟೈಮ್ ಸರೋವರ ಮೈದಿನ ಮದ್ವೆಗೆ ಹೋದಾಗ ಒನ್ ಡೇ ಇದ್ದೆ ನೋಡ್ರಿ ವಸ್ತಿ. ಬಟ್ ದೂರ ಆಗೋದ್ರಿಂದ ನಮ್ಗೆ ಜಾಸ್ತಿ ಹೋಗೋಕೆ ಬರೋಕ್ಕಾಗಲ್ಲ. ಹೋದ್ರಲ್ಲೇ ನಾಲ್ ತೊಡಕ ಇಲ್ಲ ನೆರ್ಬೆಂಚ್ ಅಲ್ಲೇ ಸಮೀಪ ಆಗುತ್ತೆ ನೋಡ್ರಿ. ಹಾಗಾಗಿ ಅಲ್ಲೇ ಜಾಸ್ತಿ ನಾವು ಹೋಗಿ ಸ್ಟೇ ಮಾಡುವಂಥದ್ದು. ಈಗ ನಾಲ್ ತೊಡ್ದು ವಿಡಿಯೋ ನೋಡ್ರಿ.
ನೀವು
ಫೋಟೋ ಫೋಟೋ ಹೊಡ್ದೆ.
ನೋಡ್ರಿ, ಮುತ್ಯನ ಕೇಳ್ತಿದ್ರಿ, ಮುತ್ಯ ಬಂದ ನೆರವೆಂಚಿಲಿಂದ. ಮುತ್ಯ ಮಕ್ಕೊಂಡನಲ್ಲಿ. ಮೊನ್ನೆ ಹೇಳಿದ್ನಲ್ರಿ ಮುತ್ಯ 3 ತಿಂಗಳು ಅಂತೇಳಿ. ಮುತ್ಯ 3 ತಿಂಗಳು ಅಂತೇಳಿ ಬಂದಾನ್ರಿ ಮುತ್ಯ. ಇಲ್ಲೇ ಹಳೆಯನ ಏನು ಮೊಮ್ಮಗನ ಯಾವ ಊರಾರ ಗೊತ್ತಿಲ್ಲ. ಯಾವ ಇದ ಊರಾರ ನೀವು? ಯಾರ ಮನೆಯವರು?
ನಾ ಕುರಿಯರ್ ಮನ್ಯಾನ.
ಕುರಿಯವ್ರ. ಇಲ್ಲಿ ಇದ್ರ ಓಣ್ಯಾಗ ಮೇಲ್ಸಿಮೇರ್ ಮನೆ ಕಡೆ.
ಇಲ್ಲೇ ಅದ ನಮ್ಮ ಹೊಲ, ಮನಿನೂ ಇಲ್ಲೇ ಅದ.
ಕುರಿಯರು ಇಲ್ಲಿ ಏನಾರು ಕಾಶಿಬಾಯಿ ಇದಾಳಲ್ಲ, ಒಂದು ಶೆಡ್ ಐತಲ್ಲ,
ಕಾಶಿದಾಯರ್ ಮನಿ ಶೆಡ್ ಐತಲ್ಲ.
ತಗೋರಿ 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 ತಗೋರಿ, ಲೇಟ್ ಮಾಡಬೇಡ, ತಗೋರಿ.
ಹೌದನು? ಹ್ಞೂ ಹ್ಞೂ ಹ್ಞೂ.
ತೋರ್ ತೋರಿ ಬರೋಣ ತೋರಿ, ನಮಗೇನ ಟೈಮ್ ಆತದ್ರಿ, ನಾವು ಹೋಗ್ಬೇಕಲ್ರಿ.
ತಡಿ ನೀನು ಅಲ್ವಾ, ಎಲ್ಲಿಗೆ ಹೋಕ್ಕಿರಿ ಈಗ?
ಆಗ ಹೆಂಗ್ ಮಾತಾಡ್ತೀರಿ ನೀವು?
ಹ್ಞೂ, ಚವಳಿ ಯಾವ ಎರಡು ಎಳೆ ಅದ, ಯಾವ ತಗೊಳ್ಳಿ ಹೇಳು?
ಎಲ್ಲ ಎಳಿ ಅದ ನೋಡ್ರಿ, ಏನು ಆರಿಸ್ಬೇಡ್ರಿ ನೀವು, ಪಟ ಪಟ ಮುರ್ದ ನೋಡ್ರಿ ಹೊಸು.
ನೋಡ್ರಿ, ಎಳೆ ಚವಳಿಕಾಯಿ, ಬೆಂಡೆಕಾಯಿ, ಎಳೆ ಚವಳಿಕಾಯಿ ನೋಡ್ರಿ.
ಅವೇನು ಆರ್ಸದ ಬೇಡ್ರಿ ನೀವು.
ಹ್ಞೂ
ಈಗ ಹರಿದೇವ್ರಿ, ಎಳಿ ಅದ ತೋರಿ.
ಹ್ಞೂ, ಎಳೆ ಇರ್ತಾವಳವಿ.
ಪಟ್ ಪಟ್ ಅಂತಾರ್ರಿ ದೊಡ್ಡವ್ರು.
ಮುರ್ದ ಹಾಕಿದ್ರಿ ಹೆಂಗ್ರಿ? ಮತ್ತೆ ಮುಂದ್ ತೊಗೊಳಾರ ಹೆಂಗ್ ತೊಗೋಬೇಕ್ರಿ?
ಅಯ್ಯಯ್ಯೋ ಶಿವನೇ.
ಅವ್ರು ನಮ್ಗೆ ಮುರ್ದಿರಿ ಅಂತಾರ್ರಿ.
ಹ್ಞೂ
ಮುರಿದು ನೀವೇ ತಗೋರಿ ಅವು.
ಹಾಂ,
ಹ್ಞೂ, ಹಾಕು ಹಾಕು.
ಇವು ಇವು ಅದಾವಲ್ರಿ.
ಹ್ಞೂ,
ಆಗ ಆಗ
ನೀ ಮುರ್ದದಿ ನೀನ ತಗೋ ಅದನ್ನ.
ಹಾಂ, ನಮ್ಮದ್ರಾಗ ಇಡ್ರಿ.
ಯಾಕ ನಿಮ್ಮ ಅವ್ವ ಮುರ್ದದ್ ನಾ ಯಾಕೆ ತಗೊಳ್ಳಿ?
ಹಾಂ, ನಮ್ಮದ್ರಾಗ ಇಡ್ರಿ,
ನಿಮ್ಮ ಅವ್ಗ ಕೊಡು ನೀನು. ಅವರೇ ಭಾರಿ ಅದ್ಯಾಳ ನೀನು.
ನಮ್ಮದ್ರಾಗ ಇಡ್ರಿ, ನಮ್ಮದ್ರಾಗ ಇಡ್ರಿ.
ಹ್ಞೂ, ನಿಮ್ಮ ಅವ್ವ ಮುರ್ದದ್ ನಿಮ್ಮ ಅವ್ವ ಕೊಟ್ಟು ಕಳ್ಸು, ನಾ ಮುರ್ದದ್ ನನಗೆ ಹಾಕು ನೀನು.
ಆಯ್ತು, ಅವಂಗ ಕಾಯಿ ಮಾರಂಗಿಲ್ಲ ರೀ, ನಮ್ಮ ಮನೆಗೆ ಹೋಯ್ತೀನಿ ಅದು.
ಹ್ಞೂ,
ನಮ್ಮ ಮನೆಗೆ ಹೋಯ್ತೇಳ್ರಿ.
ಈ ಎಳೆದಂದೆ ಅಲ್ಲೋ, ಯಾರ ಅದು ಯಾರ ಮುರ್ದಾರ, ನೀನೇ ತೊಂಬಂದಿ ನೋಡಿ ಹೊಳ್ಳಿ.
ಎಳೆಯದ ತೋರಿ ನೀವು. ಬಲ್ತು ಹಚ್ಚಿದ್ರೆ ಪಲ್ಯ ಈಡಾತದ್ರಿ. ಯಾರು ಯಾರು ಮುರ್ತಾರ?
ಏ ಯಾಕೈ ನೀ ಅಲ್ಲೇ ಕಾಶಿ ಬಾರ್ ಮನೆ ತಲೆದಿಯಲ್ಲ, ನಾವು ಹಸುರಕ್ಕೆ ಮಾರಕ್ಕೆ ಹೋಗಿದ್ನಮ್ಮ, ಅಲ್ಲೇ ಬೇಕು ಹೆಣ್ಮಳು ಏನು ನನ್ಗೇನಾರ ನೀನು.
ಹ್ಞೂ ರೀ.
ಇದು ಅವ್ರವ್ವ ತಿರುಪತಿಗೆ ಬರ್ತೀನಿ ಅಂದಿದ್ಲು.
ಅಜ್ಜಿ ರೀ.
ಹ್ಞೂ, ಅಕ್ಕಿ ಬಸಮ್ಮಕ್ಕ ಕಾಶಿಬಾಯರವ್ವ ಇಲ್ಲೇ ಅದಾಳ, ನನಗೆ ಬಂದು ಭೇಟಿಯಾಗಿಲ್ಲ ಅಕ್ಕಿ.
ಹೌದು ಹೇಳ್ರಿ,
ಹಿಂಗ್ರಿ ಅಲ್ಲಿ ಅಮ್ಮರ ಮನೆಗೆ ಮಾರಕ್ಕೆ ಹೋಗಿದ್ದೆ, ಅಮ್ಮರು ಹೇಳಿದ್ರು ನೋಡಂತ ಹೇಳ ಸ್ವಲ್ಪ.
ಒಂಚೂರು ದೂರ ಆಯ್ತದ್ರಿ.
ಅಯ್ಯ ಅಲ್ಲೇ ಆಳು ನೋಡಿ, ನಾನು ಮೊನ್ನೆ ಹುಡುಗಿ ತೊಟ್ಟಲ್ದಾಗ ಅದು ಹಾಕಕ್ಕೆ ಬಂದಿದ್ದೀವಲ್ಲ.
ಆಯ್ತು ರೀ,
ಆರ್ತಾ
ಪಾವು ಕಿಲೋ ಅರ್ಧ ಕಿಲೋ ರೀ.
ನೋಡ್ರಿ.
ಪಾವು ಕಿಲೋ ಸಾಕು, ನಾವು ಇರೋರು ಇಬ್ರು ತಾಯಿ ಮಗಳು.
ಹ್ಞೂ, ಆಯ್ತು ಹೇಳ್ರಿ, ಆಯ್ತು ಹೇಳ್ರಿ.
ಅಯ್ಯೇ ನೀ ಅಂತ ಓದಿಯಾ ನೀನು?
ಸರ್ ಬಿಡ್ರಿ ಬಿಡ್ರಿ, ಯಾರು ಬಿಡ್ರಿ, ಸುಮ್ಮನೆ ಯಾಕೆ ಬಂದಾವ್ರಿ.
ಬಿಡ್ರಿ ಬಿಡ್ರಿ ಬಿಡ್ರಿ.
ಬೀಳ್ತಾನ ನಾವು.
ಅವು ತಂದು ಕೊಡು.
ಚೌಳಿಕಾಯಿ ಹಾಕಲ್ರಿ?
ಏ ಬ್ಯಾಡ ಬಿಡು.
ಚಳಿ ಅದ ನೋಡ್ರಿ, ಮಾಡ್ರಿ.
ಎಳಿ ಅದು ತೋರಿ.
ಬ್ಯಾಡ ಸಾಕು. ಎಳ್ಳು ಎಳಿ ಅದಾವು.
ಪಲ್ಯ ಎಷ್ಟು ರುಚಿ ಆತದ ನೋಡ್ರಿ.
ಸಾಮಾರು ದಿನ ಇಷ್ಟು ತಂದೀನಿ, ಬ್ಯಾಡ.
ಹೆಂಗೆ ಅದ ನೋಡ್ರಿ ಚೌಳಿಕಾಯಿ, ಹೆಂಗೆ ಅದ ನೋಡ್ರಿ.
ಹೆಂಗದಾವ ಅವು? ಹೆಂಗೆ ಪಾವು ಕಿಲೋ?
ಅವು 20 ರೀ.
ಅವು ಸೇಮ್ 20 20 ರೀ.
20.
ಹಾಂ.
ಇವು ಎಲ್ಲ ಚಂದ ಅದಾವ ಬಿಡು. ಈ ಬೆಳ್ಳುಳ್ಳಿ ಅಂಬಾರ ತೊಗೊಂಡ್ರನು?
ಏ, ತುಂಬೈತ್ರಿ ಅದು ಮಾರ್ಗ.
ಎಲ್ಲರೂ ತೊಗೊಂಡ್ ಅರ್ಧ ಅರ್ಧ ಕಿಲೋ ತೊಗೊಂಡಾರಿ. ಅವ್ರು
ಅರ್ಧ ಅರ್ಧ ಕಿಲೋ.
ನಾವು ಇರೋರ ಇಬ್ರದಿ ತಾಯಿ ಮಗಳು, ಏನು ಮಾಡ್ಬೇಕು?
ನೋಡ್ಲಾರ್ರಿ.
5 ಕಿಲೋ ತೋರಿ ಪರವಾಗಿಲ್ಲ.
ಒಮ್ಮೆ ಕಾಲು ತೆಗಿಯಲ್ಲೋ ಬಾಡ್ಯಾ. ರೊಕ್ಕ ಯಾರ ಕೈ, ಕ್ಯಾಶ್ ಯಾರ ಕೈಯಾಗ?
ಚೌಳಿಕಾಯಿ ರೀ, ಚೌಳಿಕಾಯಿ ರೀ.
ಮಗನು ಏಸು ಮಂದಿ ಅದಾರ?
ಮಗ ರೀ. ಇಬ್ರು ಗಂಡ್ ಮಕ್ಳು ಅದಾರಿ, ಮೂರು ಮಂದಿ ಹೆಣ್ಮಕ್ಳು ಅದಾರ.
ಚೌಳಿಕಾಯಿ ರೀ.
ಇಬ್ರು ಗಂಡ್ಮಕ್ಳು, ಮೂರು ಮಂದಿ ಹೆಣ್ಮಕ್ಳು.
ಚವಳಿಕಾಯಿ ಹಚ್ಚಂದ್ರಿ ಹೆಂಗ್ರಿ?
ಇರ್ಲಿ ಬಿಡ, ನೀನು ಅವ್ನು ಮಾರಿ ಏನು ಮಾಡ್ತಿ? ತಿನ್ನಕ್ಕೆ ಬರ್ತಾವ ಮನೆಗೆ ಹೋಗಿಂದ.
ಮನ್ಯಾಗ ಅದಾವ್ರಿ, ರಗಡ್ ಅದಾವ್ರಿ.
ಮನ್ಯಾಗ ಅದಾರ, ನಾ ಹಂಗೆ ಹರ್ಕೊಳನ ಮಾಡ್ತೇವ್ರಿ.
ಪುಂಡಿ ಪಲ್ಯ, ರಾಜಗಿರಿ
ಅವು 10 ರೂಪಾಯಿ ಒಂದ್ರಿ.
ನೋಡಮ್ ಸೂಡು.
ನೋಡ್ರಿ ಸೂಡು.
ಎಲ್ಲ ಸಣ್ಣದೈತಿ ಬಿಡು.
ಈಗ ರೀ, ಈಗ ಇದು ನೋಡ್ರಿ.
ಪಲ್ಯನೇ ಇಲ್ಲ ಮುಂದೆ, ಬರೇ ಬಡ್ಡಿನೇ.
ಅಯ್ಯೋ, ಪಲ್ಯನೇ ಇಲ್ಲ, ಇಡ್ರಿ. ತೊಗೊಂಬ.
ಹೊಸ ಮಂದಿ ಬಂದ್ರೆ ವಿಡಿಯೋ ಮಾಡ್ದನ್ರಿ.
ಪುಡಿ ಬೇರೆ ತೋತ್ರೇನ್ರಿ?
ಬ್ಯಾಡ ಬಿಡ, ಯಾಕೆ ಪುಂಡಿ
ಕಾಡ್ರ ಪಾಡ್ರ ಇರ್ತಾರ
ಎಳಿ ಏನ್ ನೋಡ್ರಿ, ಗನ ಚಂದ ಕುದೀತದ್ರಿ.
ಪಲ್ಯ ಬೇಡ ಬ್ಯಾಡ ಬೇಡ.
ಪುಂಡಿ ಪಲ್ಯ ಐತ್ರಿ ಮನ್ಯಾಗ ಇನ್ನ.
ಪುಂಡಿ ಪಲ್ಯ ಮಗಳು, ನಮ್ಮ ಮಗಳು ನೆರ್ಬೆಚ್ಚಿ ಕೊಡಿನ ಈಗ ಬಂದು ಅಲ್ಲಿ ಆಕಿನ ಕಳ್ಸಕ್ಕೆ ಹೋಗಿದ್ಲಿಕ್ಕಿ ಶೇಂಗಾದಾಗ ಹಾಕ್ಯಾರ.
ಹೌದ್ರಾ? ಇದ್ರ ಬ್ಯಾರ್ರಿ.
ಮನೆ ತೊಗೊಂಬಂದೀನಿ.
ಹಾ, ಹೌದು.
ಹ್ಞೂ, ಏನು ತಿಂದಿಲ್ಲ ಕೊಡಿ ಮುಸ್ರು ಗಡ್ಗಿ.
ನಾ ಹಳದಿದ್ದು ತಿನ್ನಕ್ ನೋಡಲ್ಲ ಬಾಳ.
ಏ ಮುಸ್ರು ಗಡ್ಗಿ, ಏ ಮುಸ್ರು ಗಡ್ಗಿ.
ಇದು ವಿಡಿಯೋ ಕ್ಲಿಪ್ಪಿಂಗ್ಸ್. ಸೊ ಅವ್ವನ ಮೊಬೈಲ್ದಾಗ ಇತ್ತು ಫ್ರೆಂಡ್ಸ. ಅದು ಹೆಂಗೋ ಮಾಡಿ ಮೊನ್ನೆ ಸಿಕ್ಕಿದಾವೆಲ್ಲ ವಿಡಿಯೋ. ಅದು ಹೆಂಗೆ ತೆಗ್ದಿದಾರೋ ಏನೋ ಗೊತ್ತಿಲ್ಲ ನೋಡ್ರಿ. ಸ್ಟೋರೇಜ್ ಭಾಳ ಕಡಿಮೆ ಐತೆ ಅವ್ವಂದು. ಹಾಗಾಗಿ ಸ್ವಲ್ಪ ಸ್ವಲ್ಪ ವಿಡಿಯೋ ಹಾಗೆ ಮಾಡ್ತಾ ಮಾಡ್ತಾ ನೋಡೋದಾಗನ ಡಿಲೀಟ್ ಮಾಡಿಬಿಟ್ಟಿರ್ತಾರೆ. ಬಟ್ ಅಪರೂಪದೊಳಗೆ ಅಪರೂಪ ಇವೆಲ್ಲ ವಿಡಿಯೋಗಳು. ಮೊನ್ನೆ ಹೆಂಗಾಯ್ತೋ ಹೆಂಗೋ ನನಗೂ ಅದ್ರ ಬಗ್ಗೆ ತರಕಿಲ್ಲ. ಆದ್ರೆ ವಿಡಿಯೋಗಳೆಲ್ಲ ಮತ್ತೆ ಹೊಳ್ಳಿ ಸಿಕ್ಕಿದಾವ. ಸೊ ಅವೆಲ್ಲ ಮೊಬೈಲ್ದಾಗ ನೋಡ್ರದು ಏನೇನೋ ಒತ್ತಕ್ಕೆ ಹೋಗಿ ಬಂದ್ಬಿಟ್ಟಿದಾವೆ ಅವೆಲ್ಲನೂ ಕೂಡ. ಹಂಗಾಗಿ ಮತ್ತು ಸೃಷ್ಟಿ ಎಲ್ಲ ಶೇರ್ ಮಾಡಿದಳ್ರಿ. ನಮ್ಮ ಪಿಲ್ಲುನ ಮೆಮೊರಿ ಅಂತಂದ್ರೆ ಈ ಸಣ್ಣ ಸಣ್ಣ ವಿಡಿಯೋದೊಳಗೆ ಅದಾವ ಫ್ರೆಂಡ್ಸ. ಸ್ನೇಹ, ಈಕಿ ಸಿಂಧು ನೋಡ್ರಿ, ಸಿಂಧು ಎಷ್ಟು ಸಣ್ಣಕದಾಳ. ಅವಾಗ ನಮ್ಮ ಪಿಲ್ಲು ಜಡಿ ತೆಗತ್ನ್ಯಾಗ ಬಂದಿದ್ದರು ನೋಡ್ರಿ. ಅವಾಗ ಸಂಕ್ರಾಂತಿ ಇತ್ತು. ಅವಾಗ ಬೋರಿಕೆ ಎರ್ಕಿದ್ವಿ ನಾವು. ಬೋರಿಕೆ ಎರ್ಕದಂದ್ರೆ ಈ ಕಡೆ ಭಾಗದಾಗ ಮಾಡ್ತಾರೆ ಸೊಲ್ಲಾಪುರ ಸೈಡ. ಪಿಲ್ಲು ನೋಡ್ರಿ ಎಷ್ಟು ಕ್ಯೂಟ್ ಇದಾನ, ಬಾಯ ಬಳ್ಳಿ ಇಟ್ಕೊಂಡು ಕಳ್ಳ. ಒಂದು 7 ತಿಂಗ್ಳದ ಅದ ನೋಡ್ರಿ ಅವ, ಎಷ್ಟು ಮುದ್ದಾಗಿದಾನ. ನಮ್ಮ ರತ್ನ ಅಂತೂ ಭಾಳ ಅಂದ್ರೆ ಭಾಳ ಅವನಿಗೆ ಭಾಳ ಇಷ್ಟಪಡ್ತಾಳೆ. ಈಗಲೂ ಅಷ್ಟೇ ರೀ, ಭಾಳ ಇಷ್ಟ ನಮ್ಮ ಪಿಲ್ಲು ಅಂದ್ರೆ ನಮ್ಮ ರತ್ನಾಗ. ಅಂದ್ರೆ ಪಿಲ್ಲು ಡಿಲಿವರಿ ಆದಾಗ ರತ್ನ ಊರಾಗ ಇದ್ದಳ್ರಿ ಒಂದು ತಿಂಗಳ. ಹಂಗಾಗಿ ಪಿಲ್ಲುನೆಲ್ಲ ಎರೆಯೋದು ಮಾಡೋದೆಲ್ಲ ರತ್ನನ ಮಾಡಿದ್ದಾಳ. ಸೊ ಇವಾಗ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸನ್ನ ನೋಡ್ರಿ ನೀವು.
ಇದು ನಮ್ಮ ಹಳೆ ಮನೆ ರೀ. ಸಂಕ್ರಾಂತಿ ಟೈಮ್ದಾಗ ನಮ್ಮ ಫ್ಯಾಮಿಲಿಯವರು ತಲೆ ಎಲ್ಲ ಕೂದಲ ತೆಗಿತಾರೆ ನೋಡ್ರಿ, ಅವಾಗಿಂದಿದು. ಸೊ ಮಮ್ಮಿ ನೋಡ್ರಿ ಅವಾಗಿದ್ದಾನೆ ವಿಡಿಯೋ ಮಾಡಕ್ಕೆ ಭಾಳ ಖುಷಿ ಅವ್ರಿಗೆ. ಯೂಟ್ಯೂಬ ನಾವು ಇವಾಗ ಮಾಡಕತ್ತೀವಿ ಅಂತ ನೀವು ಅನ್ಕೋಬಹುದ ವಿಡಿಯೋ ಮಾಡೋದೆಲ್ಲ, ಬಟ್ ನಮ್ಗೆ ಯಾವಾಗಲೂ ಫೋಟೋ ವಿಡಿಯೋ ಅಂದ್ರೆ ಭಾಳ ಖುಷಿ. ಇವಾಗ ನೀವು ಕೂಡ ನೋಡ್ರಿ, ಎಂಜಾಯ್ ಮಾಡಿರಿ ಹಳೆ ಮನೆ ವಿಡಿಯೋ.
ಹ್ಞೂ ಬಾಸ್ನೇ ನೀನು ನಿನಗೆ ಸಣ್ಣದು ಕೊಡ್ತೀನಿ, ಆಕಿಗೆ ದೊಡ್ಡದು ಕೊಡ್ತೀನಿ. ನಾ ಮೂಗ್ಬಟ್ಟು ತಂದೀನಿ. ಹಾಂ, ಹ್ಞೂ, ಕುಣಿ ಬರಲಿ. ಹ್ಞೂ, ಬರ್ರಿ.
ನೋಡಿ ಸೀರೆ ಎಲ್ಲ ತೊಯ್ಸಿಟ್ಟೆಲ್ಲ ಕುಂಡೆ.
ಒತ್ತಟ್ಟು ಬಾ ಅಮ್ಮಿ, ನೀನು ಬಾ ಅಮ್ಮಿ, ಬಾ ಅಮ್ಮಿ.
ತೋರ್ಸ್ ಮೊದಲು.
ಅಯ್ಯೋ ಅಯ್ಯೋ, ಇಲ್ಲಿ ತತ್ ಬಾ, ನಿನಗೆ ಹೇಳ್ತೀನಿ ಬಾ ಇಲ್ಲಿ. ನೀನು ಬರೋ ಮಂಡಿ ತೋರ್ಸಿಂದ ಅಂದ್ರೆ ಆಕೆ ದೊಡ್ಡದು ಬಿಡ್ತಾಳೆ, ನಿನಗೆ ಸಣ್ಣ ಆಕೆಗೆ ಸಣ್ಣದು ಕೊಡ್ತೀನಿ ನಾನು. ಆಗಳ ಅಂಗಡಿಗೆ ಹೋಗಿದ್ನಲ್ಲ, ಅದಕ್ಕೆ ಸ್ವಲ್ಪ ಕುಣ್ದು ಬಿಡ್ರಿ. ಇಡೇ ಮಾಡ್ತೀನಿ, ಅಲ್ಲಿ ಹೋಗಿ ನೋಡಕ್ಕೆ ಬೇಕಲ್ಲ ನಮ್ಗೆ. ಅಯ್ಯೋ ಹಡಸು ಕುಡಿಮೆ. ಹ್ಞೂ, ಜೋಡಿಲೇ ಕುಣಿರಿ, ಇಲ್ಲೇ ಕಾಣಂಗಿಲ್ಲ ಇದ್ರಾಗ. ಹಾಂ, ಕೈಯಾಗ ಹಿಡ್ಕೊಂಡು ನಿನ್ ಬರ್ನ. ಹಿಂದ್ ಕತ್ತ ಕುಣೀರಿ, ಹಿಂದ್ ಕತ್ತ ಕುಣೀರಿ, ಹಿಂದ್ ಕತ್ತ, ಹಿಂದ್ ಕತ್ತ. ಮತ್ತು ಚುರ್ಮರ್ ಪುಟ್ಟಿ, ಏ ಆ ಚುರ್ಮರಿ ಪುಡಿ ತೆಗಿಯಲಿ, ಏ ತೆಗಿಯಲ್ಲ ಏ ಸೃಷ್ಟಿಕ. ಹ್ಞೂ ಹ್ಞೂ ಡ್ಯಾನ್ಸ್ ಮಾಡ್ದಂಗೆ ಮಾಡ್ಬೇಕವ. ಗಿಡ್ಡಿ ನೋಡಿ ಹೆಂಗೆ ಕುಣಿತಾಳ. ಕಾಟದ ಕಡೆ ನಡ್ರಿ ನಿಮ್ಮ ಬಿಡ್ಕ್ಯಾರ ಕಾಟದ ಕಡೆ. ನೀ ಅಯ್ಯೋ ನೀ ಅಲ್ಲಿಗೆ ಹೋಗ್ಬೇಡ, ಸಿಂದವ್ನಂಗೆ ಮಾಡಲ್ಲ. ಇತ್ತತ್ತ ನಿಂದ್ರು, ಇತ್ತತ್ತ ನಿಂದ್ರು.
ಬ್ಯಾರೆ ಮತ್ ಮಾಡ್ರಿ ಒಂದೊಂದು.
ಬೇರೆ ಬೇರೆ ನಾಚ್ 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 ನಾಚ್.
ಏ ಖುಷಿ ಇದು ಮಾಡಿದ್ದೆ,
ಏ ಏ ಏ ಏ ಕುಣಿದಲ್ಲವ.
ಖುಷಿ ಬಸಣ್ಣಿ ಬಾ ಮಾಡಿದ್ದೆ ಡ್ಯಾನ್ಸ್ ಮಾಡಿ.
ಹ್ಞೂ, ಏಯ್ ಇದು ಏ ಬರ್ಲಿಲ್ಲ, ಹಿಂಗೆ ಮಾಡ್ತತ್ತಲ್ಲ ಆನೆ
ಇಲ್ಲ. ನಿನ್ ಕೈಯಾಗ ಏನೂ ಇಲ್ಲ ಇಲ್ಲ.
ಕೈಯಾಗ ಅಲ್ಲ ಸರ್ವ Savita ಆಂಟಿ ಒಯ್ಲಲ್ಲ ಇನ್ನ ಈಗ.
ತಿತಿಲಿ ತಿತಿಲಿ
ಹ್ಞೂ, ಏ ಹಿಂಗೆ ಆನಿ ಹಿಂಗೆ ಸೊಂಡಿ ಚಾಸ್ತತ್ತಂತೆಲ್ಲ ಹಂಗೆ ಆಡ್ರಿ. ಹ್ಞೂ ಹ್ಞೂ, ಚಿಕ್ಕ ಮಕ್ಕಳೇ ಆಕಿಗಂದು ಚಂದ ಆಡ್ತಾರ ಮಾಡ್ರಿ.
ಇದು ಚಿಕ್ಕ ಬುಕ್ಕು ರೈಲು ಬಂತು. ಬುಕ್ಕು ಚಿಕ್ಕ.
ನೀವು ಇಷ್ಟೊತ್ತನ ನೋಡ್ಕೊಂಬಂದಿರುವಂಥದ್ದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನೀವೆಲ್ಲರೂ ಇಷ್ಟಪಡ್ತೀರಂತ ಅನ್ಕೊಂಡಿನಿ. ನನಗಂತೂ ಹಳೆ ಮೆಮೊರೀಸ್ ಎಲ್ಲ ನೆನಪಾದವು ರೀ. ಪಿಲ್ಲು 7 ತಿಂಗಳದಾವಿದ್ದ ಭಾಳ ಕ್ಯೂಟ್ ಇದ್ರಿ, ಭಾಳ ಬೆಳ್ಳಗಿದ್ನವ. ಸೊ ಮಕ್ಕಳು ಬೆಳೀತಾ ಬೆಳೀತಾ ಒಂದು ಸ್ವಲ್ಪ ಆಕಾರಗಿಡ್ತಾವೆ ನೋಡ್ರಿ, ಕಪ್ಪಗಾತವ ಮತ್ತು ಎಲ್ಲ ಮೊದ್ಲಿನ ಥರ ಅವ್ರ ಚೇರಾ ಪಟ್ಟಿ ಇರೋದನ್ನೇ ಇಲ್ಲ ನೋಡ್ರಿ ಫ್ರೆಂಡ್ಸ. ಮತ್ತು ಆಮೇಲೆ ರತ್ನ, ಸೃಷ್ಟಿ, ಅವ್ವ ಮತ್ತೆಲ್ಲರೂ ಕೂಡ ಬಂದಿದ್ರು. ಹಂಗೆ ನಮ್ಮ ನಾದಿಂದಿರು ಬಂದಿದ್ರು. ಅವ್ರು ರಿಟರ್ನ್ ಊರಿಗೆ ಹೋಗಿದ್ದಿರಿ ಜಡಿ ತೆಗೆದೆಲ್ಲ ಆದ್ಮ್ಯಾಗ. ಮತ್ತು ದೂರಿಂದ ಬಂದಿದ್ರು ರತ್ನ ಅವರು ಅಲ್ಲಿಂದ ಇಲ್ಲಿ ತನಕ. ಸೊ ಹಾಗಾಗಿ ಮತ್ತೆ 2 ದಿನ ಎಕ್ಸ್ಟ್ರಾ ಇರೋ ನಾನು ಅವಾಗ ಇದ್ದದಾಗಿಂದು ವಿಡಿಯೋ ನೋಡ್ರಿ. ಅವ್ವ ಅವಾಗಿಂದ ವಿಡಿಯೋ ಮಾಡಿ ಇಟ್ಕೊಂಡಿದ್ರು. ಅದು ಹೆಂಗೋ ಬಂದು ಸಿಕ್ಕು ನಮ್ಗೆ. ಮತ್ತು ಪಿಲ್ಲು ಒಂದು ಡಿಲಿವರ್ ಆದಂಥ ವಿಡಿಯೋಗಳು ಎಲ್ಲ ರೀ, ಅದು ಹೆಂಗೋ ಗೊತ್ತಿಲ್ಲ ಫ್ರೆಂಡ್ಸ, ನನಗಂತೂ ಒಂಥರ ಆಶ್ಚರ್ಯನೇ ಆಯ್ತು. ಅವೆಲ್ಲ ವಿಡಿಯೋಗಳು ಮತ್ತೆ ಒಳಗೆ ಎಲ್ಲರ ಸೇವ್ ಆಗಿದ್ದಾವೆ. ಏನೋಪ್ಪ ನನಗೆ ಅದ್ರ ಬಗ್ಗೆ ಅಷ್ಟೊಂದೇನು ಗೊತ್ತಿಲ್ಲ, ಬಟ್ ಒಟ್ಟಿನಲ್ಲಿ ನಮಗಂತೂ ವಿಡಿಯೋ ಸಿಕ್ಕಿದ್ವು. ಅವ್ವನ ಫೋನ್ದಾಗ ಇದ್ದವು ರೀ ಫ್ರೆಂಡ್ಸ. ಹಾಗಾಗಿ ನಮಗೆ ಭಾಳ ಖುಷಿ ಆಯ್ತು. ಇದ್ರೊಳಗೆ ಇದ್ರ ಒಂದು ಮೆಮೊರಿ ಉಳ್ಕೊತಾವ ಅಂತೇಳಿ ನಾನು ವಿಡಿಯೋನ ಮತ್ತೆ ಶೇರ್ ಮಾಡ್ಕೊಂಡೆ ನೋಡಿರಿ ಫ್ರೆಂಡ್ಸ. ಇದು ನಮ್ಮ ಚಿನ್ನಿ 2ನೇ ವರ್ಷದ ಬರ್ತಡೇ ವಿಡಿಯೋ ನೋಡ್ರಿ. ಇದು ಅವ್ವನ ಫೋನ್ದಾಗ ಇತ್ತು. ಮತ್ತು ಇಷ್ಟೊತ್ತನ ವಾಟ್ಸಪ್ದ ವಿಡಿಯೋಗಳನ್ನ ಶೇರ್ ಮಾಡಿದೆ ನೋಡ್ರಿ. ಮತ್ತು ಹಂಗೆ ಇದು ನನ್ನ ಗುರುವಾರದ ರೋಟಿ ನೋಡ್ರಿ. ಹಪ್ಪಳದ ಹಿಟ್ಟು ಕುದಿಸಿದೆ ನೋಡ್ರಿ. ಮತ್ತು ಇವತ್ತು ಸ್ವಲ್ಪ ಜಾಸ್ತಿನೇ ಕುದಿಸಿದ್ದೆ, ಹಾಗಾಗಿ 2 ಅರ್ಬೆಗನ್ನು ಕೂಡ ನಾನು ಹಾಕಿದ್ದೀನಿ. ಸುಮಾರು ಮಧ್ಯಾಹ್ನ ಮುಂಜಾನೆನೇ ಹಾಕಿದ್ದೆ ನಾನು. ಮಧ್ಯಾಹ್ನ ಟೈಮಿಗೆ ಒಣಗಿದ್ದು ಮತ್ತು ಅವಾಗ ವಿಡಿಯೋ ಮಾಡಾತಿದ್ದೀನಿ. ಸೊ ಕಸ ಗಿಸದೆಲ್ಲ ಹುಡುಗಿದ್ದೆ ನೋಡ್ರಿ. ಮತ್ತು ಆಂಟಿ ಬೋರ್ ಚಾಲೂ ಮಾಡಿದ್ರು. ಮತ್ತು ಹಿಂದಿನ ದಿನ ಮಳೆನೂ ಕೂಡ ಬಂದಿತ್ತು, ಸ್ವಲ್ಪ ನೀರನ್ನು ಕೂಡ ಚೆಲ್ಲಿದಾವೆ ನೋಡ್ರಿ ಫ್ರೆಂಡ್ಸ, ನೋಡ್ತಿರ್ಬೋದು ನೀವು. ನೀರನ್ನು ಅದನ್ನ ಆಮೇಲೆ ಹುಡುಗಿದ್ರಾಯ್ತು. ಮತ್ತು ಮೊದಲು ಇಲ್ಲೆಲ್ಲ ಮತ್ತು ಅಷ್ಟು ಸ್ವಚ್ಛ ಕಸ ಹುಡ್ಕೊಂಡೆ. ನೀರು ಅಂಕೋರು ಇವಾಗ ತಪ್ಪು ಏನಾದರೂ ಕೆಲಸ ಒಂದು ತಪ್ಪೋದು, ನೀರು ಹುಡ್ಗೋದು ಕಸ ಹುಡ್ಗೋದು ತಪ್ಪಂಗಿಲ್ಲ ರೀ. ನಾವೇ ಇರ್ತೀವಿ. ಸೊ ಮಕ್ಕಳು ಹೊರ್ಗೆ ಒಳಗೆ ಭಾಳ ಮಾಡ್ತಾರೆ. ನಮ್ಗೆ ಹೊರ್ಗಿಂದೇ ಜಾಸ್ತಿ ರೂಢಿ ಐತಿ ಒಳಗಿನಕಿನ. ಹಂಗಾಗಿ ಮತ್ತು ಇವಾಗ ಇಲ್ಲೆಲ್ಲ ಹುಡುಗಿನಿ ನೀವು ನೋಡ್ತಿರ್ಬೋದು. ಮತ್ತು ಹಪ್ಳನೂ ಕೂಡ ಹಾಕಿದ್ದೀನಿ ನೋಡ್ರಿ. ಕುರ್ಡ್ಗಿ ಹಾಕ್ಬೇಕಪ್ಪ ಅಂತಂದೆ. ಹಿಂದಿನ ದಿನ ರಾತ್ರಿ ಮಳೆ ಆಗಿತ್ತು ನೋಡ್ರಿ. ಮತ್ತು ಹಂಗಾಗಿ ಇವತ್ತು ಸ್ವಲ್ಪ ಅಷ್ಟೊಂದು ಬಿಸಿಲು ಖಡಕ್ ಅಂತ ಕೇಸೇನು ಇರಲಿಲ್ಲ. ಸೊ ಹಾಗಾಗಿ ಮತ್ತೆ ಒಣಗಂಗಿಲ್ಲ ಅಂತೇಳಿ ನಾನು ಹಪ್ಳನೇ ಹಾಕಿನಿ. ಹಪ್ಳ ಆದ್ರೆ ಪರವಾಗಿಲ್ಲ ರೀ ಫ್ರೆಂಡ್ಸ್, ಒಂಚೂರು ಒಣಗಿದ್ವು ಅಂದ್ರೆ ಮತ್ತು ಒಳಗಡೆ ಪ್ಯಾನಿನ ಗಾಳಿಗೂ ಒಣಕ್ಕೆ ಇದು ಮಾಡ್ಬೋದು. ಹಂಗಾಗಿ ಮತ್ತು ಸಾಯಂಕಾಲ ನೋಡ್ರಿ ಫ್ರೆಂಡ್ಸ, ಮತ್ತು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ ನಾನು. ರಾಯರ ಪೂಜೆ ಮತ್ತು ಚರಿತ್ರೆನೂ ಕೂಡ ಓದಿದೆ ನಾನು. ರಾಯರ ಒಂದು ಮಂತ್ರನೂ ಕೂಡ ನಾನು ಸ್ತೋತ್ರ ಅಂತಾರೆ ನೋಡ್ರಿ ಬರೆದೆ. ಆವಾಗಿಂದ ವಿಡಿಯೋ ನೋಡ್ರಿ ಇದು. ಸೊ ಮತ್ತು ಇದಾದ್ಮ್ಯಾಗ ನೋಡ್ರಿ, ನಾನು ವಯಸ್ಸವ್ರು ಕೊಡತ್ನ್ಯಾಗ ನಿಮ್ಗೆ ಅವಾಜ್ ಬರ್ತಿರ್ಬೋದು. ಮಳೆ ಬರಕತ್ತಿತ್ತು ನೋಡ್ರಿ, ಹಂಗಂತೇಳಿ ಸ್ವಲ್ಪ ಆವಾಜ್ ಬರಕತ್ತೈತಿ. ಮತ್ತು ಎಲ್ಲ ಹಪ್ಳದೆಲ್ಲನೂ ಕೂಡ ನಾವು ಸಾಯಂಕಾಲನೇ ಒಳಗಡೆ ತೊಗೊಂಡ್ವಿ, ಮಾಡಾಗಿತ್ತು ನೋಡ್ರಿ. ಒಮ್ಮೆ ದಬ ದಬ ಬಂದರೆ ಹೇಳಕ್ಕೆ ಬರಲ್ಲ ಹಂಗಂತೇಳಿ, ಮತ್ತು ಕೈಯಾಗ ಕೆಲ್ಸ ಇತ್ತಪ್ಪ ಅಂದ್ರೆ ತಕ್ಕೊಳದ್ರಾಗ ಲೇಟ್ ಆಗುತ್ತಲ್ಲ ಹಂಗಂತೇಳಿ ನೋಡ್ರಿ. ಮಳೆ ಸ್ವಲ್ಪ ಬಂದು ನಿಂತಿತ್ತು, ಲೈಟನ್ನು ಹೋಗೋದು ಬರೋದು ಮಾಡಾಕತ್ತಿ ಬಿಟ್ಟಿದ್ವು. ನಿಮ್ಮೂರಾಗ ಮಳೆ ಬಂತೋ ಏನೋ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಇದು ಅಂಡ ಬ್ಯಾಸ್ಗೆ ನೋಡ್ರಿ, ವರ್ಷದ ಮೊದಲ ಮಳೆ ಅಂತ ಹೇಳ್ಬೋದು ಇದು. ಈ ಥರ ಮಳೆ ಬಂದು ಎಲ್ಲ ತಪ್ಪಲ ಎಲ್ಲ ಮೇಲಿಂದ ಧೂಳು ಭಾಳ ಇರುತ್ತೆ ನೋಡ್ರಿ. ಅಂದ್ರೆ ಫುಲ್ಲು ಜೋರಂತೇನಿಲ್ಲ, ಓಕೆ ಓಕೆ ಅನ್ನೋಕೆ ಬಂತು. ಸೊ ಅವಾಗ ಏನೈತಿ, ಜೋರು ಬಂದ್ರೆ ಸ್ವಲ್ಪ ಎಲ್ಲ ಮಳೆಗಿದು ಸ್ವಚ್ಛನ ಆಕಿತ್ರಿ. ಇದು ಸ್ವಲ್ಪ ಕಡಿಮೆ ಬಂದಿರೋದ್ರಿಂದ ಆ ಗಿಡದಂದು ಧೂಳು ಇರ್ತೈತೆ ನೋಡ್ರಿ, ಡಸ್ಟ್ ಸಣ್ಣಗೆ ಏನು ಇರ್ತೈತಲ್ಲ ಅದೆಲ್ಲನೂ ಕೂಡ ಮೆಳಗೆ ಮ್ಯಾಗ ಬರ್ತಂತನೇ ಹೇಳ್ಬೋದು ನೋಡ್ರಿ. ಜೋರು ಮಳೆ ಹೊಡೆದ್ರೆ ಈಗ ಬಿಸಿಲು ನೋಡ್ರಿ, ಸ್ವಲ್ಪ ನೆಲ ತಂಪಾಗುತ್ತಾ, ಚಂದಾಗಿ ತಣ್ಣಗೆ ಅನಿಸ್ತೈತಿ. ಈ ಥರ ಬಂತಪ್ಪ ಅಂತಂದ್ರೆ ನೆಲದಲ್ಲಿ ಇರುವಂಥ ಉಷ್ಣ ಇನ್ನೂ ಜಾಸ್ತಿಯಾಗಿ ಇನ್ನಷ್ಟು ಜಳ ಆಗೋದು, ಕುದಿ ಆಗೋದು ಆಗುತ್ತೆ ನೋಡ್ರಿ ಫ್ರೆಂಡ್ಸ. ಹೋದ ವರ್ಷ ಅಂತೂ ಬೇಸಿಗೆಗೆ ಜಾಸ್ತಿ ಮಳೆ ಬಂತು. ಮಳೆಗಾಲದಾಗ ಬೇಸಿಗೆಕಿನ್ನ ಬಲ ಬಿಸಿಲು ಅನ್ನಂಗೂ ಇತ್ತು. ಬಟ್ ಈ ವರ್ಷ ಹಂಗೆ ಆಗ್ಬಾರ್ದು ಫ್ರೆಂಡ್ಸ. ಎಲ್ಲ ರೈತರು ಕೂಡ ಸಾಕಷ್ಟು ಕಂಗಾಲಾಗಿದ್ದಾರೆ ಮಳೆ ಬರ್ಲಾರ ಸಂಬಂಧ. ಈ ವರ್ಷನಾದರೂ ಕೂಡ ಎಲ್ಲ ರೈತರಿಗೆ ಒಳ್ಳೇದಾಗಲಿ. ರೈತರಿಗೆ ಒಳ್ಳೇದಾಯ್ತಪ್ಪ ಅಂತಂದ್ರೆ ನಾವು ಕೂಡ ಆರಾಮಾಗಿರ್ಬೋದು. ನಾವು ತಿನ್ನೋ ಉಣ್ಣೋಂಥ ಪದಾರ್ಥಗೂ ಕೂಡ ಬೆಲೆ ಒಂದು ನಮ್ಮ ಬಜೆಟ್ಟಿಗೆ ತಕ್ಕಂಗೆ ಸಿಗ್ತಾವ. ಇಲ್ಲಿಕಂದ್ರೆ ಬೆಲೆನೂ ಏರಿಕೆ ಆಗ್ತದೆ ನೋಡ್ರಿ ಫ್ರೆಂಡ್ಸ. ನಮಗೂ ಮಾಡಿ ಉಣ್ಣೋರಿಗೆ, ನಮ್ಮಂಥ ಹೊಲ ಮನೆ ಇಲ್ಲದೆ ಇರುವಂಥವ್ರಿಗೆ ಭಾಳ ತ್ರಾಸ ಆದಂಗೆ ಆಗ್ತೈತಿ. ಮಳೆ ಎಲ್ಲರಿಗೂ ಒಳ್ಳೇದನ್ನೇ ಮಾಡ್ತೈತೆ ರೀ ಫ್ರೆಂಡ್ಸ. ಕೆಲವು ಸಲ ಮಳೆ ಬಂದು ಬೆಳೆ ಹಾಳಾಗ್ತದೆ, ಕೆಲವು ಸಲ ಮಳೆ ಬರದೇ ಇದ್ರೂ ಕೂಡ ಬೆಳೆ ಹಾಳಾಗ್ತದೆ ನೋಡ್ರಿ. ಬಟ್ ಈ ವರ್ಷ ಹಂಗೆ ಆಗೋದು ಬೇಡ, ಎಲ್ಲನೂ ಕೂಡ ಒಂದು ಒಳ್ಳೆ ಥರದಿಂದನೇ ಹೋಗಲಿ ಅಂತ ನಾವು ನೀವೆಲ್ಲರೂ ಕೂಡ <laughs> ಬೇಡೋನು. ಇವಾಗ ನೋಡ್ರಿ ಹಪ್ಪಳ ಅಂತೂ ಈಗ ಈ ಥರ ಮಡಿಚಿಟ್ಟಿನಿ. ಇವೇನಾಗಲ್ರಿ, ಸ್ವಲ್ಪ ಆರಿದ್ವು. ಇನ್ನೊಂದು ಸ್ವಲ್ಪ ಕೆಲ್ಸದೋಗಿದ್ದಾಗ ಪಿಲ್ಲು ನೋಡ್ರಿ ಒಳಗಡೆ ತಂದು ಇಟ್ಟಿದ್ವಲ್ಲ ನಾವು, ನಡ್ಬರ್ಕ್ ನಡ್ಬರ್ಕ್ ಸ್ವಲ್ಪ ಹಸಿ ಇದ್ವು ರೀ ಅವು. ಒಂದು 70% ಒಣಗಿದ್ವು. ಇನ್ನೊಂದು ಸ್ವಲ್ಪ ನಡ್ಬರ್ಕ್ ಹಸಿ ಇರ್ತಾವಲ್ಲ, ಅದನ್ನ ಕೆಬ್ರು ಕೆಬ್ರು ತಿಂದಾನ್ರಿ ಬೆಕ್ಕು ತಿಂದಂಗೆ. ಸೊ ಹಂಗಾಗಿ ನೋಡ್ರಿ ಒಂದೊಂದು ಬಿಟ್ಟನ ಒಣಗಿದ್ವು. ಹಸಿ ಹಸಿ ಇದ್ವು ಎಲ್ಲ, ಅದು ಒಂಥರ ಅರ್ಧಂಬರ್ಧ ಒಣಗಿದ್ದು ಭಾಳ ಖುಷಿ ಅಂತ ಅನಿಸ್ತೈತಿ ತಿನ್ನೋದಕ್ಕೆ. ಮತ್ತೆ ಇರಲಿ, ಮತ್ತೇನು ಮಾಡೋದು, ಎಷ್ಟು ಬಂದಷ್ಟು ಬರ್ತಾವ. ನಾಳೆಗೆ ಬಿಚ್ಚಬೇಕ್ರಿ ಅವನ್ನ. ಇವತ್ತು ಬಿಚ್ಚಬೇಕಂತ ಅನ್ಕೊಂಡೆ, ಬಟ್ ಆಗಲಿಲ್ಲ ನನಗೆ ಇವತ್ತು ಬಿಚ್ಚೋದು. ಹಸಿನೂ ಇದ್ದು ನೋಡ್ರಿ. ಹಸಿ ಇದ್ದಾಗ ಮತ್ತೆ ಬಿಚ್ಚಿದ್ನಪ್ಪ ಅಂದ್ರೆ ಸುಳ್ಳು ಸುತ್ತಿ ಬಿಡ್ತಾವ್ರಿ ಇವು. ಹಿಂಗತ್ತೆ ಒಣಗ್ದಾಗ ಆಗಿಂದಾಗೆ ಬಿಚ್ಚಿ ಒಂಚೂರು ಗಾಳಿಗೆ ಹಾಕಿದ್ವಪ್ಪ ಅಂತಂದ್ರೆ ಸ್ವಲ್ಪ ಚಂದ ಇರ್ತಾವೆ. ಸುಳಿ ಸುತ್ತಿದ್ರೆ ಮತ್ತು ಅವು ಕರೆತ್ನ್ಯಾಗ ಒಯ್ನಿನೇ ಆಗಂಗಿಲ್ಲ ರೀ, ಎಣ್ಣೆ ಹಿಡ್ಕೊಂಡು ನಡ್ಬರ್ಕ ಇದಾಗ್ಬಿಡ್ತೈತಿ. ಹಂಗಾಗಿ ಟೈಮ್ 11:30 ಆಗೈತೆ ನೋಡ್ರಿ ಫ್ರೆಂಡ್ಸ್. ಹಾಸಿಗೆನೂ ಹಾಸಿನಿ, ಊಟನೂ ಕೂಡ ಮಾಡಿದ್ವಿ. ಲೈಟ್ ಅಂತೂ ಹೋಗೋದು ಬರೋದು ಹೋಗೋದು ಬರೋದು ಆಗಕತ್ತಿದ್ವು. ಇವಾಗ ಅಪ್ಪ ಮಕ್ಕಳದು ಜುಗಲ್ಬಂದಿ ನಡ್ದೈತೆ ನೋಡ್ರಿ, ನೀವು ನೋಡ್ತಿರ್ಬೋದು ಈಗ ಸದ್ಯಕ್ಕೆ. ಪಿಲ್ಲೊಂದು ಸ್ನೇಹಂದು ಗರಣಿನೇ ಗರಣಿ ಆದಂಗೆ ಆಗ್ಬಿಡ್ತೈತಿ. ಇಬ್ಬರು ಈಗ ಸಾಲು ಚುಟ್ಟಿ ಬಿಟ್ಟು 3-4 ದಿನ ಆಯ್ತು ರೀ. ಒಟ್ಟು ಒಬ್ಬರ ಮ್ಯಾಗ ಒಬ್ಬರು ಪಿರಾದಿ ಹೇಳೋದು, ಚಾಡ ಹೇಳೋದು ಇದು ಆಗ್ಬಿಡ್ತೈತೆ ಅವ್ರದ್ದು. ಅವ್ರನ್ನ ಸಂಭಾಳಿಸಿ ನಾನು ವೀಡಿಯೋ ಮಾಡೋದು, ಇಷ್ಟು ಮನೆ ಕೆಲಸ ಮಾಡಿದ್ರಾಗ ನನಗೂ ರಗಡ ಅಂತ ಆಗ್ಬಿಟ್ಟಿರ್ತೈತಿ. ಯಜಮಾನ್ರು ಕೆಲಸ ಮಾಡಿ ಮನೆಗೆ ಬಂದು ಊಟ ಮಾಡಿ ಯಾವಾಗ ಮುಕ್ಕೋತೀನಪ್ಪ ಅಂತ ಅವ್ರಿಗೆ ಅನ್ಸ್ಬಿಡ್ತೈತಿ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಬ್ಯುಸಿ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಊರನ್ ವೀಡಿಯೋ ಮತ್ತು ನಾನು ಮಾಡಿರೋಂಥ ವ್ಲಾಗ್ ಎರಡನ್ನೂ ಮಿಕ್ಸ್ ಮಾಡಿ ಮಿಕ್ಸ್ ವ್ಲಾಗ್ ಆಗಿರ್ತೈತಿ ಈ ವಿಡಿಯೋ. ಖಂಡಿತವಾಗ್ಲೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. 11:30 ಆಗೈತಿ, ನನಗೂ ಕೂಡ ಸುಸ್ತಾಗೈತೆ ನೋಡ್ರಿ. ಇವಾಗ ಊಟ ಎಲ್ಲ ಆಗೈತಿ. ಇವಾಗ ಸ್ವಲ್ಪ ಒಂದೆರಡು ರೌಂಡ್ ವಾಕ್ ಮಾಡಿ ಮತ್ತು ಇವಾಗ ನಾನು ಕೂಡ ಮಲ್ಕೊಳೋದು. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ನಾವು ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಎಲ್ರಿಗೂ ಬಾಯ್.